ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಬಿ ಪಿ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದರು. ಬಿ ಪಿ ನಮಗೆ ನಮ್ಮ ದೇಹ ಕೋಲ್ಡ್ ಆದಾಗಲೂ ಬಿ ಪಿ ಆಗುತ್ತೆ, ದೇಹ ತುಂಬ ಹೀಟ್ ಆದಾಗಲೂ ಬಿ ಪಿ ಆಗುತ್ತೆ. ಅದನ್ನು ನೋಡ್ಕೋಬೇಕು ನೀವು ಯಾವ ಯಾವ ಕಾರಣದಿಂದ ಆಗಿದೆ ಅಂತ. ಬಿ ಪಿ ತುಂಬ ಜಾಸ್ತಿ ಇರುವಾಗ ಒಮ್ಮೊಮ್ಮೆ ಏನಾಗುತ್ತೆ ಅಂತಂದರೆ ನಮ್ಗೆ ಕಂಟಿನ್ಯೂಸ್ ಆಗಿ ಬಿ ಪಿ ಇರೋದಿಲ್ಲ. ಆದರೆ ಯಾವುದೋ ಒಂದು ಜ್ವರ ಬಂದಾಗ ಜಾಸ್ತಿ ಆದಾಗ, ಯಾವುದೋ ಬೇಜಾರದ ಸಂಗತಿ ಅಥವಾ ಇದು ಮಾಡಿ ಯಾವುದೋ ಆಹಾರವನ್ನು ತಿಂದಾಗ ಸರಿಯಾಗಿ ಜೀರ್ಣವಾಗದೇ ಇರುವಾಗ, ಆ ಥರ ಸಮಯದಲ್ಲಿ ಸ್ವಲ್ಪ ಯಂಗ್ಸ್ಟರ್ಗೆ ಅಂತ ಇಟ್ಕೊಳ್ಳಿ, ಒಂದು ನಲ್ವತ್ತು ವರ್ಷ ನಲವತ್ತೈದು ವರ್ಷದೊಳಗೆ, ಆವಾಗ ಬಿ ಪಿ ಎಕ್ದಮ್ ಒಂದೊಂದ್ಸಲ ಜಾಸ್ತಿ ಆಗುತ್ತೆ, ಅವಾಗ ತಲೆ ತಿರ್ಗಂಗೆ ಆಗುತ್ತೆ, ಅನ್ಕಾನ್ಸಿಯಸ್ ಕೂಡ ಆಗ್ಬೋದು. ಅಂಥ ಸಂದರ್ಭದಲ್ಲೂ ಕೂಡ ನೀವು ಈ ಕಲರ್ನ ಉಪಯೋಗಿಸ್ಬೋದು. ಯಾವುದು ಅಂತಂದರೆ ಡಾರ್ಕ್ ಬ್ಲೂ ಕಲರ್. ತಲೆ ತಿರುಗಿ ನೀವು ಫಸ್ಟು ಅವ್ರಿಗೆ ತಲೆ ತಿರುಗ್ತಾ ಇದೆ, ಇದಾಗ್ತಾ ಇದೆ ಅಂದರೆ ಫಸ್ಟ್ ಬಿ ಪಿ ಚೆಕ್ ಮಾಡಿ. ಹೆಚ್ಚಿನ ಮನೆಗಳಲ್ಲಿ ಬಿ ಪಿ ಮಿಷನ್ಸ್ ಇರುತ್ತೆ ಇವಾಗ. ಬಿ ಪಿ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಬಿ ಪಿ ರೈಸ್ ಆಗಿರುತ್ತೆ. ಅಂಥವರಿಗೆ ಎಡಗೈ ಹೆಬ್ಬೆರಳ ಉಂಗುರದ ಕೆ ಉಗುರಿನ ಕೆಳಗೆ, ಎಡಗೈ ಹೆಬ್ಬೆರಳ ಉಗುರಿನ ಕೆಳಗಡೆಗೆ ಡಾರ್ಕ್ ಬ್ಲೂ ಕಲರ್ ಹಚ್ಚಿ. ಇದು ಹಚ್ಚಿದಾಗ ಒಂದು ಹತ್ತು ಹದಿನೈದು ನಿಮಿಷದೊಳಗಡೆ ನಿಮ್ಮ ಬಿ ಪಿ ಕಡಿಮೆ ಆಗುತ್ತೆ. ಬಿ ಪಿ ಕಾಯಿಲೆನೇ ಇದೆ, ಡೈಲಿ ಬಿ ಪಿ ಮಾತ್ರೆ ತಗೊಳ್ತಾರೆ ಒಂದು ಐವತ್ತು ವರ್ಷದ ಮೇಲೆ ಅಥವಾ ಅರವತ್ತು ವರ್ಷದ ಮೇಲೆ ಆದವರಿಗೆ, ನಾವು ಡಾಕ್ಟರ್ ಹತ್ರ ಏನಾರು ತುಂಬ ತಲೆನೋವು ಬರ್ತಾ ಇದೆ ಅಥವಾ ಇನ್ಯಾವುದಕ್ಕಾರು ನಾವು ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸಿದಾಗ ಬಿ ಪಿ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಅವ್ರು ತಕ್ಷಣ ಬಿ ಪಿ ನಮಗೆ ಜಾಸ್ತಿ ಇದೆ ಅಂದರೆ ಅರವತ್ತು ವರ್ಷ ಆದಮೇಲೆ ಅವರು ಮಾತ್ರೆ ಕೊಟ್ಟು ಕಳಿಸ್ತಾರೆ. ನಮಗೆ ಪ್ರತಿದಿನ ತಗೋಬೇಕು, ನಾವು ಜೀವಂತವಾಗಿರುವ ತನಕನೂ ಪ್ರತಿದಿನ ತಗೋಬೇಕು ಅಂತ ಹೇಳಿ ತಗೋ ಹೇಳ್ತಾರೆ. ಹೌದು, ಅದು ಪ್ರತಿದಿನ ತಗೊಳ್ತಾ ಇದ್ರೆ ಪ್ರತಿದಿನ ತಗೊಳ್ತಾನೆ ಇರಬೇಕು. ಒಂದು ದಿವಸ ಬಿಟ್ಟರು ಕೂಡ ತಲೆ ಜುಮ್ ಆಗುತ್ತೆ, ಟೆನ್ಷನ್ ಆಗುತ್ತೆ. ಕೆಲವು ಜನ ಕೂಗಾಡ್ತಾರೆ, ಕೆಲವು ಜನ ಕೂಗಾಡದೆ ಏನೂ ಮಾಡದೆ ಸುಮ್ಮನೆ ಸುಮ್ಮನೆ ಇದ್ಬಿಡ್ತಾರೆ. ಬಿ ಪಿ ಲಕ್ಷಣಗಳು ಏನೂ ಇಲ್ಲ, ಆಕ್ಟಿವೇ ಇರೋದಿಲ್ಲ, ಸುಮ್ಮನೆ ಆಗ್ಬಿಡ್ತಾರೆ ಬಿ ಪಿ ರೈಸ್ ಆದವರು. ಆ ಥರನೂ ಮಾಡೋರಿದ್ದಾರೆ. ಕೆಲವರು ತುಂಬ ರೇಗ್ತಾರೆ, ಸಣ್ಣ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಟೆನ್ಷನ್ ಮಾಡ್ಕೊಳ್ತಾರೆ. ಹೀಗೆಲ್ಲ ಆಗಿದಾಗ ಬಿ ಪಿ ಜಾಸ್ತಿ ಆಗಿದೆ ಅಂತ ಗೊತ್ತಾಗತ್ತೆ ನಿಮಗೆ. ಬಿ ಪಿ ಇದೆ ಮಾತ್ರೆ ತಗೊಳ್ತಾ ಇದ್ದಾರೆ ಅಂತಂದ್ರೆ ಸಾಧಾರಣವಾಗಿ ಇವತ್ತು ಬಿ ಪಿ ಮಿಷನ್ನ ಇಟ್ಕೊಂಡಿರ್ತಾರೆ ಮನೆಯಲ್ಲಿ, ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಬಿ ಪಿ ಇದೆ ಅಂತಂದ್ರೆ ಡೈಲಿ ಈ ಥರ ಈ ಡಾರ್ಕ್ ಬ್ಲೂ ಅನ್ನ ಈ ಎಡಗೈ ಹೆಬ್ಬೆರಳ ಉಗುರಿನ ಕೆಳಗೆ ಒಂದು ಅರ್ಧ ಗಂಟೆ ಹಚ್ಕೊಂಡ್ರೆ ಸಾಕು.
ಅರ್ಧ ಗಂಟೆ ಅಥವಾ ಒಂದು ಗಂಟೆ ಹಚ್ಕೊಂಡ್ರೆ ಸಾಕು, ನಿಮಗೆ ಬಿ ಪಿ ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ. ನೀವು ಪ್ರತಿ ದಿವಸ ಬಿ ಪಿಯನ್ನು ಚೆಕ್ ಮಾಡ್ಕೊಳ್ಳಿ. ತಿಂಡಿ ತಿನ್ನೋ ಆಗೋರೊಳಗೆ ಎಷ್ಟಿದೆ ಬಿ ಪಿ, ತಿಂಡಿ ತಿಂದಾದ್ಮೇಲೆ ಬಿ ಪಿ ಎಷ್ಟಿರುತ್ತೆ. ಸಾಧಾರಣ ಏನಾದರೂ ಆಹಾರವನ್ನು ತಿಂದಾದ್ಮೇಲೆ ಬಿ ಪಿ ಸ್ವಲ್ಪ ರೈಸ್ ಆಗುತ್ತೆ. ಅದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ, ನೋಟ್ ಮಾಡಿಟ್ಕೊಳ್ಳಿ. ಇದನ್ನು ಹಚ್ಕೊಂಡ್ಮೇಲೆ ಅವಾಗಲೂ ನೋಟ್ ಮಾಡ್ಕೊಳ್ಳಿ, ತಿಂಡಿ ತಿಂದಾದ್ಮೇಲೆ ಬಿ ಪಿ ಎಷ್ಟಿದೆ, ತಿಂಡಿ ಆದ್ಮೇಲೆ ಎಷ್ಟು ಬಿ ಪಿ ಇದೆ, ಊಟ ಆದ್ಮೇಲೆ ಎಷ್ಟು ಬಿ ಪಿ ಇರುತ್ತೆ. ಬಿಸಿಲಲ್ಲಿ ಹೋಗಿ ಬಂದ ತಕ್ಷಣ ಬಿ ಪಿ ಜಾಸ್ತಿ ಆಗತ್ತೆ. ಸ್ವಲ್ಪ ಕೂಲಾಗಿರುವಾಗ ನೋಡ್ಕೊಳ್ಳಿ. ಈ ಅಂದರೆ ಪದೇ ಪದೇ ಟೆಸ್ಟ್ ಮಾಡ್ತಾ ಇರಬೇಕು. ಎಕ್ದಮ್ ಸುಮ್ಮನೆ ಹಾಕ್ಕೊಂಡು ಸುಮ್ಮನೆ ಐದಾರು ಗಂಟೆ ಇಟ್ಕೊಳ್ಳೋದಲ್ಲ, ಇದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಹೊತ್ತು ಇಟ್ಕೊಳ್ಳಿ ಸಾಕು. ಚೆಕ್ ಮಾಡ್ಕೊಳ್ಳಿ, ಬಿ ಪಿ ಫುಲ್ ಡೌನ್ ಆಗಿರುತ್ತೆ. ಈ ಥರ ಮಾಡ್ತಾ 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 ಒಂದು ವಾರ ಅಥವಾ ಹದಿನೈದು ದಿವಸ ನಿಮ್ಗೆ ಅವಾಗ ಒಂದು ಲೆವೆಲಿಗೆ ಬರುತ್ತೆ. ಮತ್ತು ಬಿ ಪಿ ಜಾಸ್ತಿ ಇದೆ ಅಂತಂದರೆ ನೀವು ಚೆಕ್ ಮಾಡ್ಕೊಳ್ಳೋಕೆ ಇನ್ನೊಂದು ಇದೆ, ಮಿಷನ್ ಇದ್ದವ್ರಿಗೆ ಅಂತ ಆಯ್ತು. ಇಲ್ಲಂತಂದರೆ ನೋಡಿ, ಈ ಥರ ಮುಂದ್ಗಡೆ ಬಗ್ಸಿರೆ, ಇದ್ರೆ ಹೀಗೆ ತಲೆ ಹಿಂದ್ಗಡೆ ಬಗ್ಸಿರೆ ತಲೆ ಹಿಂದೆ ಬಗ್ಸಕ್ಕಾಗೋದೇ ಇಲ್ಲ. ಬಿ ಪಿ ಇರೋರಿಗೆ ತಲೆ ಹಿಂಭಾಗ ಮಾಡಬೇಡಿ ಅಂತ ಹೇಳ್ತಾರೆ, ತುಂಬ ಬೆಂಡಾಗಬೇಡಿ, ಶೀರ್ಷಾಸನ ಮಾಡಬಾರ್ದು, ಇದನ್ನೆಲ್ಲ ಹೇಳ್ತಾರೆ. ಅಥವಾ ಮತ್ತೆ ಹೀಗೆ ಫುಲ್ ರೌಂಡು ಹೀಗೆ ತಿರುಗಿಸಿದ್ರೆ ತಲೆ ಚಕ್ಕರ್ ಬಂದಂಗೆ ಆಗತ್ತೆ. ಬಿ ಪಿ ಜಾಸ್ತಿ ಇರೋರಿಗೆ ಬಿ ಪಿ ಕಂಟ್ರೋಲಿಗೆ ಬಂದಿಲ್ಲ ಅಂತಂದ್ರೆ, ಕಂಟ್ರೋಲಿಗೆ ಬಂದಿದೆ ಅಂತಂದ್ರೆ ನಿಮ್ಗೆ ಸೂಚನೆ, ಡೈಲಿ ಇದೊಂದು ಎಕ್ಸಸೈಸನ್ನು ಮಾಡಿ. ಮೂರು ಸಲ ಮುಂದ್ಗಡೆ ಹಿಂಗೆ ಬಗ್ಗೋದು, ಹಿಂದ್ಗಡೆ ಬಗ್ಗೋದು, ಇದು ಮೂರು ಸಲ ಮಾಡಿ. ಈ ಕಡೆ ಮತ್ತು ಈ ಕಡೆ ಇದು ಮೂರು ಸಲ ಮಾಡಿ, ಮತ್ತು ಈ ಕಡೆ ತಿರುಗಿ ಮತ್ತು ಈ ಕಡೆ ತಿರುಗಿ ಇದು ಮೂರು ಸಲ ಮಾಡಿ. ಮತ್ತೆ ಈ round clockwise and anti clockwise ಮೂರು ಸಲ ಮಾಡಿ, ಮೂರು ಮೂರು ಸಲ. ಇದನ್ನು ಒಂದನ್ನು ಮಾಡ್ತಾ ಹೋದ್ರೆ ನಿಮ್ಮ ಬಿ ಪಿ ಕಂಟ್ರೋಲ್ ಆಗಿ ನಿಮ್ಗೆ ಗೊತ್ತಾಗತ್ತೆ, ತಲೆ ಜುಮ್ ಅನ್ನೋದಿಲ್ಲ. ನೀವು ಬಿ ಪಿ ಇರೋರಿಗೆ ಫಸ್ಟ್ ಇದನ್ನು ಮಾಡ್ತಾ ಹೋದ್ರೆ ತಲೆ ಜುಮ್ ಅನ್ನಿಸುತ್ತೆ. ನಿಧಾನಕ್ಕೆ ಮಾಡಬೇಕು. ಆಗ ನಿಮ್ಗೆ ಮೂರು ಸಲ ಮಾಡೋಕ್ಕಾಗ್ಲಿಲ್ಲ, ಒಂದೊಂದು ಸಲ ಮಾಡ್ತಾ ಹೋಗಿ. ನೀವು ಒಂದೊಂದು ಸಲನೇ ಮಾಡ್ತಾ ಹೋಗಿ, ಆಮೇಲೆ ಎರಡು ಸಲ ಮಾಡಿ, ಆಮೇಲೆ ಮೂರು ಸಲ ಮಾಡಿ, ಅವಾಗ ನಿಮ್ಗೊಂದು ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ. ನಮ್ಮ ಈ ಕುತ್ತಿಗೆಯ ಚಲನೆಯನ್ನ ಚೆನ್ನಾಗಿ ಇಟ್ಕೊಂಡಾಗ ಈ ಕುತ್ತಿಗೆಯ ಈ ಇದ್ರ ಮೂಲಕನೇ ಮೆದುಳಿನಲ್ಲಿರ್ತಕ್ಕಂಥ ನರ ಅಷ್ಟು ಕೆಳಗಡೆ ಭಾಗಗಳಿಗೆ ಕನೆಕ್ಟ್ ಮಾಡೋದು. ಇಲ್ಲಿ ಕುತ್ತಿಗೆ ಭಾಗ ಎಲ್ಲ ನರಗಳು, ಎಲ್ಲ ಮೆರಿಡಿಯನ್ ಪಾತ್ಗಳು ಎಲ್ಲವೂ ಕೂಡ ಅಲ್ಲೇ ಹರಿದೋಗಿರುತ್ತೆ. ಇದೇ ಜಾಯಿಂಟ್ ನಮಗೆ. ಇದನ್ನ ರೊಟೇಟ್ ಮಾಡ್ತಾ ಇರಬೇಕು. ನಾವು ನಾನು ಹೇಳಿದ್ನಲ್ಲಿ ಎಕ್ಸಸೈಸನ್ನು ಮಾಡಿ.
ಮತ್ತು ಈ ಕಲರನ್ನು ಹಚ್ಕೊಳ್ಳಿ, ನಿಮಗೆ ಬಿ ಪಿ ಕಂಟ್ರೋಲಿಗೆ ಬರುತ್ತೆ. ಒಂದಷ್ಟು ದಿವಸ ಆದಮೇಲೆ ನೀವು ಡಾಕ್ಟರ್ ಹತ್ರ ತೋರ್ಸ್ ತೋರಿಸ್ಕೊಂಡು ನಿಮಗೆ ಎಷ್ಟು ಕಡಿಮೆ ಇದೆ ಅಂತ ನೀವು ಏನು ಚಾರ್ಟ್ ಮಾಡ್ಕೊಂಡು ತೋರಿಸ್ಕೊಂಡು ನಿಮ್ಮ ಮಾತ್ರೆ ಡೋಸೇಜ್ ಜಾಸ್ತಿ ಇದ್ದರೆ ಡೋಸೇಜನ್ನು ಕಡಿಮೆ ಮಾಡ್ತಾ ಬನ್ನಿ. ಒಂದೇ ಸಲಕ್ಕೆ ಮಾತ್ರೆ ಬಿಟ್ಕೋಬೇಡಿ. ಯಾಕೆಂದರೆ ಡಯಾಬಿಟಿಸ್ ಜಾಸ್ತಿ ಆದರೆ ಅಷ್ಟೊಂದು ತೊಂದರೆ ಇಲ್ಲ, ಅಥವಾ ಡಯಾಬಿಟಿಸ್ ಮಾತ್ರೆಗಳನ್ನು ಒಂದು ದಿವಸ ತಗೊಳ್ದೇ ಹೋದರೆ ಏನೂ ತೊಂದರೆ ಆಗೋದಿಲ್ಲ. ಆದರೆ ಬಿ ಪಿ ಇದೆಯಲ್ಲ, ಇದು ತುಂಬ ಡೇಂಜರು. ನೀವು ಒಂದು ದಿವಸ ಮಾತ್ರೆ ತಗೊಳ್ದೇ ಹೋದ್ರು ಕೂಡ, ಒಂದು ಹೊತ್ತು ಮಾತ್ರೆ ತಗೊಳ್ದೇ ಹೋದ್ರು ತುಂಬ ಬಿ ಪಿ ರೈಸ್ ಆದರೆ ತುಂಬ ಅಪಾಯ. ಹಾಗಾಗಿ ಸುಮ್ಮ ಸುಮ್ಮನೆ ಮಾತ್ರೆ ಬಿಡೋಕೆ ಹೋಗಬೇಡಿ. ಮಾತ್ರೆ ತಗೊಳ್ತಾ ಇದ್ದರೆ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸ್ಕೊಂಡು ಮಾತ್ರೆ ಡೋಸೇಜನ್ನು ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬನ್ನಿ. ನಿಮಗೆ ಫುಲ್ ಇಲ್ಲ, ನಾನು ಮಾತ್ರೆ ಇಲ್ಲದೆ ಇರಬಲ್ಲೆ, ಆಮೇಲೂ ಕೂಡ ಅಷ್ಟೇ ವಾರಕ್ಕೆ ಒಂದು ದಿವಸ ಮಾತ್ರೆ ಬಿಟ್ಟು ಅಥವಾ ಎರಡು ದಿವಸ ಮಾತ್ರೆ ಬಿಟ್ಟು ಈ ಥರ ಕ್ರಮೇಣವಾಗಿ ಬಿಡ್ತಾ ಬರಬೇಕು. ಇದನ್ನು ಭಾಳ ಹುಷಾರಿಂದ ನಿಧಾನಕ್ಕೆ ಮಾಡ್ತಾ ಬರಬೇಕು. ಬಿ ಪಿ ಕಡಿಮೆ ಆಗಲಿಕ್ಕೆ ಇದು ಪಾಯಿಂಟ್. ಇದಕ್ಕೆ ಡಾರ್ಕ್ ಬ್ಲೂ ಕಲರ್ ಹಾಕಿದಾಗ ನಿಮ್ಮ ಬಿ ಪಿ ಬಿ ಪಿ ಕಂಟ್ರೋಲಿಗೆ ಬರುತ್ತೆ. ಇದನ್ನು ನೀವು ಉಪಯೋಗಿಸಿ ಬಿ ಪಿ ಇರೋರು ಮತ್ತು ನಿಮ್ಮ ಸ್ನೇಹಿತರು ತಿಳಿಸಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.